ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿ ಕಾಲೇಜ್ ಆಫ್ ಎಂಜಿನಿಯರಿಂಗ್ ಹಳ್ಳಿಯ ಅಧ್ಯಕ್ಷರು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ತ್ಯಾಮಕುಂಡ್ಲು ಹಾಗೂ ಕೆಎಸ್ಪಿಸಿಬಿಯ ಮಾಜಿ ನಿರ್ದೇಶಕರಾದ ಶ್ರೀ ಡಿಸಿ ವೇಣುಗೋಪಾಲ್ ರವರ ಹುಟ್ಟುಹಬ್ಬವನ್ನು ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಎಸ್ಎಂಸಿಇ ಕಾಲೇಜಿನ ಪ್ರಾಂಶುಪಾಲರು ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿಗಳು ಬೃಹತ್ ವೇದಿಕೆಯಲ್ಲಿ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಇನ್ನು ಈ ಸುಸಂದರ್ಭದಲ್ಲಿ ತಂದೆ ಚನ್ನಿಗಪ್ಪರವರ ಫೋಟೋವನ್ನು ಇಟ್ಟು ಪೂಜೆ ಮಾಡಿ ಅವರನ್ನ ನೆನೆದು ಹೂಮಾಲೆಯನ್ನು ಅರ್ಪಿಸಿತು ಶ್ರೀ ವೇಣುಗೋಪಾಲ್ ರವರಿಗೆ ಸನ್ಮಾನಿಸಿ ಅತ್ಯಂತ ವಿಜೃಂಭಣೆಯಿಂದ ಜನ್ಮದಿನವನ್ನ ಆಚರಿಸುತ್ತಾರೆ ಏನು ಈ ಸುಸಂದರ್ಭದಲ್ಲಿ ಡಿಸಿ ವೇಣುಗೋಪಾಲ್ ರವರು ಮಾತನಾಡಿದ್ದು ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಜನರು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಮುಖಂಡರುಗಳು ಹಿಂದಿನ ದಿನದಿಂದಲೇ ಆಗಮಿಸಿ ಶುಭ ಹಾರೈಸಿದ್ದಾರೆ ಎಂದು ಹೇಳಿದ್ದು ಅವರೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು ಏನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿಯೊಂದನ್ನು ನೀಡಿದ್ದು ಈಗಾಗಲೇ ಎಂಟೆಕ್ ವಿಭಾಗದಲ್ಲಿ ಮೊಹಮ್ಮದ್ ಸುಹೈಲ್ ಪಾಷಾ ಎಂಬ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನು ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ ಅವರಿಗೆ ನಗದು ಬಹುಮಾನವನ್ನ ನೀಡಿದ್ದೇನೆ ಹಾಗೆ ಮುಂದಿನ ದಿನಗಳಲ್ಲಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಯಾವುದೇ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ರಾಜ್ಯ ಮಟ್ಟದಲ್ಲಿ ಮೊದಲನೇ ಸ್ಥಾನವನ್ನ ಪಡೆದರೆ ಹತ್ತು ಲಕ್ಷ ನಗದು ಬಹುಮಾನವನ್ನ ನೀಡುತ್ತೇನೆ ಎಂದು ಹೇಳಿದ್ದು ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಗಳ ಸಹಕಾರದಿಂದ ನಮ್ಮ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಪ್ರಥಮ ಸ್ಥಾನ ಪಡೆದು ಕಾಲೇಜಿನ ಕೀರ್ತಿಯನ್ನ ಹೆಚ್ಚಿಸುತ್ತಾರೆ ಎಂಬ ನಂಬಿಕೆ ಇದೆ ಎಂದು ಹೇಳಿದರು ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಬೇಕು ಆಗುತ್ತಾರೆ ಎನ್ನುವ ನಂಬಿಕೆ ಇದೆ ಎಂದು ಹೇಳಿತು ಋಷಭಾವತಿ ನೀರಿನ ವಿಷಯವನ್ನು ಶಾಸಕರು ಕೈಬಿಟ್ಟರೆ ಒಳ್ಳೆಯದು ಎಂದು ಕೂಡ ಹೇಳಿದರು ವರದಿ ಶೋಭಾ ಬೆಂಗಳೂರು ಸಮಾರಂಭ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಕೂಡ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ನಮ್ಮ ವಿದ್ಯಾರ್ಥಿಗಳು ಕಾಲೇಜ್ ಸ್ಟಾಫ್ಗಳು ಮತ್ತು ನೆಲ್ಮಂಗಲ ದೊಡ್ಡಬಳ್ಳಾಪುರ ತುಮಕೂರು ಜಿಲ್ಲೆಯ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಸುಮಾರು ಒಂದು ಮೂರು ಸಾವಿರ ಜನ ರಾತ್ರಿಯಿಂದ ಕೂಡ ಬಂದು ನನಗೆ ಶುಭವನ್ನು ಹಾರೈಸಿ ಅವರ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ ನಾನು ನಮ್ಮ ತಂದೆ ಚೆಂಗಪ್ಪನವರು ನನ್ನ ತಾಯಿ ಸಿದ್ಧಗಂಗಮ್ಮನವರ ಪರವಾಗಿ ಎಲ್ಲರೂ ಕೂಡ ನಾನು ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ನಾನು ಇಪ್ಪತ್ತೊಂದನೇ ಇಸವಿಲಿ ನಮ್ಮ ವಿದ್ಯಾರ್ಥಿ ಎಂ ಎಮ್ ಟೆಕ್ ಒಬ್ಬ ವಿದ್ಯಾರ್ಥಿ ಮುಸ್ಲಿಮ್ ಮುಸ್ಲಿಂ ಮುತ ವಿದ್ಯಾರ್ಥಿ ಒಬ್ಬ ಮೊಹಮ್ಮದ್ ಸುವೇಲ್ ಪಾಷಾ ಅಂತ ಎಮ್ ಟೆಕ್ಗೆ ಫಸ್ಟ್ ರ್ಯಾಂಕ್ ಬಂದು ನಮ್ಮ ಕರ್ನಾಟಕ ರಾಜ್ಯಕ್ಕೇ ಗೋಲ್ಡ್ ಮೆಡಲಿಸ್ಟ್ ಬಂದಂಥ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ನಾನು ಅವರು ಊರು ಶಿವಮೊಗ್ಗ ಶಿವಮೊಗ್ಗ ಊರವ್ರದ್ದು ಅವ್ರನ್ನ ಕರ್ಸ್ಬಿಟ್ಟು ನಾನು ಒಂದು ಲಕ್ಷ ಹಣ ಕೊಟ್ಟು ವಿದ್ಯಾರ್ಥಿಗೆ ಸನ್ಮಾನ ಮಾಡಿ ನಾವು ಗೌರವ ಕೊಟ್ವಿ ಅವ್ರಿಗೆ ಈಗ ಮತ್ತೆ ನನಗೇನು ಆಸೆ ಅಂದರೆ ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯಾರಾನ ಒಂದು ಹೆಣ್ಮಗು ಆಗ್ಬೋದು ಅಥವಾ ಒಂದು ಗಂಡು ಮಗು ಆಗ್ಬೋದು ಸ್ಟೂಡೆಂಟ್ ಆಗ್ಬೋದು ಫಸ್ಟ್ ರ್ಯಾಂಕ್ ಬಂದರೆ ಹೆಣ್ಮಗು ಆದರೆ ಫಸ್ಟ್ ರ್ಯಾಂಕ್ ಬಂದರೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ನಾನು ಕೊಡ್ತೀನಿ ತಂದೆ ಪರವಾಗಿ ತಾಯಿ ಪರವಾಗಿ ಹಾಂ ಹುಡುಗರಲ್ಲಿ ಯಾರಾದರೂ ಸ್ಟೂಡೆಂಟಲ್ಲಿ ಫಸ್ಟ್ ರ್ಯಾಂಕ್ ಬಂದರೆ ಅವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ನಾನು ಮಟ್ಟದಲ್ಲಿ ಹೌದೇ ನೂರು ಗ್ರಾಮ್ ಚಿಹ್ನವನ್ನು ನಮ್ಮ ತಂದೆ ತಾಯಿ ಪರವಾಗಿ ಅವ್ರಿಗೆ ಬಹುಮಾನವಾಗಿ ಕೊಡ್ತೀನಿ ನಾನು ಪ್ರಥಮ ರ್ಯಾಂಕ್ ಬರಬೇಕು ವಿದ್ಯಾರ್ಥಿ ಒಬ್ಬರೇ ಇದ್ದಲ್ಲ ನಮ್ಮ ಶಿಕ್ಷಕರು ನಮ್ಮ ಪ್ರಾಂಶುಪಾಲರು ನಮ್ಮ ಸಿಇಒ ರಾಹುಲ್ ಅವರು ನಮ್ಮ ಉಪಾಧ್ಯಕ್ಷರಾದ ಅರ್ಜುನ್ ಗೌಡರು ಎರಡು ಸಹಕಾರದಿಂದ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಇನ್ನು ಎರಡು ವರ್ಷದಲ್ಲಿ ನಾವು ಮೊದಲನೇ ರ್ಯಾಂಕ್ ಬರೋದಿರ್ತೀರಿ ನಾವು ಪ್ರಯತ್ನ ಪಡ್ತೀವಿ ನಾವು ಎಸ್ ಎಸ್ ಸಿ ಪ್ಯಾರಾಮೆಡಿಕಲ್ಲು ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇನ್ನೂ ಹಲವಾರು ಕೋರ್ಸ್ನ ತರಬೇಕು ಅಂತ ನಾವು ಇನ್ನು ಎರಡು ವರ್ಷದಲ್ಲಿ ನಾವು ಶ್ರಮ ವಹಿಸಿ ತರಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತೇವೆ ಮುಂದೆ ಅರ್ಜುನ್ ಗೌಡ ಈಗಾಗಲೇ ಅವನು ಅವನು ಐ ಎ ಎಸ್ ಮಾಡಬೇಕು ಅಂತ ಆಸೆ ಇದೆ ಅವನಿಗೆ ಅವನ ಕನಸು ನೆನಸಾಗಲಿ ನ್ಯ ಸ್ಥಾಪಿಸೋದಾಗಲಿ ಮುಂದೆ ಎಲ್ಲ ನಮ್ಮ ಸಂಸ್ಥೆ ಜವಾಬ್ದಾರಿಯನ್ನು ಅವ್ರನ್ನೇ ಉಳಿಸಿಕೊಂಡು ನಡೆಸಲಿ ಅಂತ ನಾನು ಶುಭ ಹಾರೈಸ್ತೀನಿ ನಮ್ಮ ಹುಟ್ಟುಹಬ್ಬದ ಪರವಾಗಿ ನಾನು ಮೊದಲನೇದಾಗಿ ನಮ್ಮ ಈ ಕೃಷ್ಣಪ್ಪನವರು ನಮ್ಮ ನೆಲ್ಮಂಗ್ಲ ಮಾಜಿ ಶಾಸಕರು ಶ್ರೀನಿವಾಸಮೂರ್ತಿಯವರು ನಮ್ಮ ಭಾರತೀಪುರ ಮೋಹನ್ ಕುಮಾರ್ ಅವರು ಗುರುಪ್ರಕಾಶ್ ಅವರು ದೊಡ್ಡಬಳ್ಳೆ ಸುಬ್ಬಣ್ಣವರು ಕುಮಾರಸ್ವಾಮಿ ಮದ್ಯಾರ್ ಅವರು ಅನೇಕ ನಮ್ಮ ಪ್ರಾಂಶುಪಾಲರು ಉಪ ಪ್ರಾನ್ಸುಪಾಲ್ರು ಡಿಪ್ಲೊಮಾ ಪ್ರಾನ್ಸುಪಾಲ್ರು ನಮ್ಮ ಸಿ ಓ ರಾಹುಲ್ ಅವರು ನಮ್ಮ ಅರ್ಜುನ್ ಗೌಡರು ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಸುಮಾರು ಮೂರಿಂದ ನಾಲ್ಕು ಸಾವಿರ ಜನ ಬಂದು ನಮ್ಮ ಎಲ್ಲ ಜೆ ಡಿ ಎಸ್ಸು ಬಿ ಜೆ ಪಿ ಕಾರ್ಯಕರ್ತರು ಆ ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಮ್ಮ ತಂದೆ ಪರವಾಗಿ ಅಭಿನಯ ಸಲ್ಲಿಸ್ತೇನೆ ಮುಂದೆ ಇದೇ ರೀತಿಯಲ್ಲಿ ವಿದ್ಯಾಸಂಸ್ಥೆ ಎಲ್ಲ ಜಾತಿಗೂ ಸೇರಬೇಕಾದಂಥ ವಿದ್ಯಾಸಂಸ್ಥೆ ಇದು ಇಲ್ಲಿ ಜಾತಿ ಇಲ್ಲ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸು ನಾವೆಲ್ಲರೂ ಒಂದೇ ಭಾವನೆ ಇರತಕ್ಕಂಥ ದೇಶ ಇದು ಹಾಗಾಗಿ ನಾವು ಜಾತ್ಯತೀತವಾಗಿ ಎಲ್ಲ ಮಕ್ಕಳು ಕೂಡ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ಕಡಿಮೆ ಫೀಸಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ನಾವು ಈ ಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯಕ್ಕೇ ನಂಬರ್ ವಿದ್ಯಾ ವಿದ್ಯಾಸಂಸ್ಥೆ ಬೆಳಿಬೇಕು ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದ ನಮ್ಮ ತಂದೆ ತಾಯಿ ಆಶೀರ್ವಾದ ಇರಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ ನಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ನಾನು ರಾಜಕೀಯ ಕೆಲಸ ಮಾಡ್ತವ್ರೆ ವೃಷಭಾವತಿ ನೀರು ಬಗ್ಗೆ ಎಲ್ಲ ಕಡೆ ವಿರೋಧ ಇದೆ ಅದೊಂದು ಅವ್ರು ಕೈ ಬಿಟ್ಟರೆ ಒಳ್ಳೆಯದು ಅಂತ ನನ್ನ ಭಾವನೆ ಬೇರೆ ಎಲ್ಲದಕ್ಕೂ ಶಾಸಕರು ಸ್ಪಂದಿಸ್ತಾರೆ ಇಲ್ಲ ಅಂದಲ್ಲ ಶಾಸಕರು ಕೆಲಸ ಮಾಡ್ತಾರೆ ಸರ್ಕಾರ ಕೆಲಸ ಮಾಡ್ತಾರೆ ವೃಷಭಾವತಿದು ಎಲ್ಲ ಕಡೆ ವಿರೋಧ ಇದೆ ಇವತ್ತು ಹಂಗಾಗಿ ಅದು ಕೈ ಬಿಡಬೇಕು ಯಾಕೆಂದರೆ ಯಲ್ಮಂಗಲ ತಾಲೂಕಿಗೆ ನೀರು ಅವಶ್ಯಕತೆ ಇಲ್ಲ ಇಲ್ಲಿ ಮಳೆ ಬೆಳೆ ಆಗುತ್ತೆ ಏನು ತೊಂದರೆ ಇಲ್ಲ ಹಂಗಾಗಿ ಬೆಂಗಳೂರಲ್ಲಿ ಉಪಯೋಗಿಸಿರೋ ನೀರು ನಮಗೆ ಅವಶ್ಯಕತೆ ಇಲ್ಲ ಹೇಳಿ ನಾನು ಅವ್ರಿಗೆ ಶಾಸಕರು ನಾನು ವಿನಂತಿ ಮಾಡ್ತೇನೆ ಅವ್ರಿಗೆ ಹೇಮಾವತಿ ಬಿಡಲಿಲ್ಲ ನಮಗೆ ಹಂಗಾಗಿ ಕೂಡಲೇ ಶ್ರೀನಿವಾಸ ಶಾಸಕರು ಈ ನದಿ ಈ ಕೊಳಚೆ ನೀರನ್ನು ಕೈಬಿಟ್ಟು ಆಯ್ತಲ್ಲ ಹೇಮಾವತಿ ನೀರು ತರಬೇಕು ಅಂತ ನಮ್ಮ ತಂದೆಯ ಪರವಾಗಿ ನಾನು ಇಲ್ಲಿಂದ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ ನಾನು ರಾಷ್ಟ್ರ ಕಂಡಂಥ ಮಾಜಿ ಪ್ರಧಾನಿಗಳು ನಮ್ಮ ದೇವೇಗೌಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕೆಂಪು ಕೋಟೆಯಲ್ಲಿ ಬಾವಟವನ್ನು ಏಕೈಕ ಮಣ್ಣಿನ ಮಗ ಕನ್ನಡಿಗ ನಮ್ಮ ದೇವೇಗೌಡರು ನಮ್ಮ ಕುಮಾರಣ್ಣವರು ಇವತ್ತು ಇಪ್ಪತ್ತೈದು ಸಾವಿರ ಸಾಲ ಮನ್ನಾ ಮಾಡಿದಂಥ ಏಕೈಕ ಮುಖ್ಯಮಂತ್ರಿಗಳು ಅಂತಂದರೆ ನಮ್ಮ ಕುಮಾರಣ್ಣವರು ಹಂಗಾಗಿ ರೈತರ ಪರವಾಗಿ ದೀನ ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಜೆ ಡಿ ಎಸ್ ಪಕ್ಷ ಇವತ್ತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೊಮ್ಮೆ ಜೆ ಡಿ ಎಸ್ ಮತ್ತು ಮೈತ್ರಿಕೂಟದಿಂದ ನೂರ ಎಂಬತ್ತು ಸೀಟ್ ಬರುವ ಮೂಲಕ ನಮ್ಮ ಕುಮಾರಣ್ಣ ಮತ್ತೆ ಮುಖ್ಯಮಂತ್ರಿಗಳಾಗಬೇಕು ಅವ್ರು ಅವರು ಭಗವಂತ ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣಗೆ ನೂರು ವರ್ಷ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೋರ್ಲಿ ಅಂತ ನಮ್ಮ ತಂದೆ ಚೆನ್ನಗಪ್ಪನವ್ರ ಪರವಾಗಿ ನನ್ನ ತಾಯಿ ಸಿದ್ಧಗಂಗದ ಪರವಾಗಿ ನಾನು ಅವರಿಗೆ ಭಗವಂತ ಪ್ರಾರ್ಥನೆ ಮಾಡ್ತೀನಿ ನಾನು